ರಾಗಿಣಿ ದ್ವಿವೇದಿ ಜನನ ಇಪ್ಪತ್ತ್ನಾಲ್ಕು ಮೇ ಹತ್ತೊಂಬತ್ತು ನೂರ ತೊಂಬತ್ತು. ಇವರು ಭಾರತೀಯ ಚಲನಚಿತ್ರ ನಟಿ. ಇವರು ಮುಖ್ಯವಾಗಿ ಕನ್ನಡ, ತೆಲುಗು, ತಮಿಳು, ಮಲಯಾಳಂ ಚಿತ್ರಗಳಲ್ಲಿ ನಟಿಸಿದ್ದಾರೆ. ವೀರ ಮದಕರಿ ಚಿತ್ರದ ಮೂಲಕ ಇವರು ಚಿತ್ರರಂಗ ಪ್ರವೇಶಿಸಿದರು. ಇವರು ಕನ್ನಡ ಚಿತ್ರರಂಗದ ಪ್ರಮುಖ ನಟಿಯರಲ್ಲಿ ಒಬ್ಬರಾಗಿರ ಒಬ್ಬರಾಗಿದ್ದಾರೆ. ಆರಂಭಿಕ ಜೀವನ. ರಾಗಿಣಿಯವರು ಮೇ ಇಪ್ಪತ್ತ್ನಾಲ್ಕು ಹತ್ತೊಂಬತ್ತು ನೂರ ತೊಂಬತ್ತರಂದು ಬೆಂಗಳೂರಿನಲ್ಲಿ ಪಂಜಾಬಿ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆ ರಾಕೇಶ್ ಕುಮಾರ್ ದ್ವಿವೇದಿ ಹಾಗೂ ತಾಯಿ ರೋಹಿಣಿ. ರಾಗಿಣಿಯವರನ್ನು ಫ್ಯಾಷನ್ ಡಿಸೈನರ್ ಪ್ರಸಾದ್ ಬಿಂದಪ್ಪ ಅವರು ಎರಡು ಸಾವಿರದ ಎಂಟರಲ್ಲಿ ಮಾಡೆಲಿಂಗ್ ಪರಿಚಯಿಸಿದರು. ಎರಡು ಸಾವಿರದ ಎಂಟರಲ್ಲಿ ಹೈದರಾಬಾದ್ನಲ್ಲಿ ನಡೆದ ಫೆಮಿನಾ ಮಿಸ್ ಇಂಡಿಯಾದಲ್ಲಿ ಪಾಲ್ಗೊಂಡಿದ್ದರು ಹಾಗೂ ಇದರಲ್ಲಿ ಇವರು ಪ್ರಥಮ ರನ್ನರ್ ಅಪ್ ಆದರು. ಈ ಮೂಲಕ ಎರಡು ಸಾವಿರದ ಒಂಬತ್ತರಲ್ಲಿ ಮುಂಬೈನಲ್ಲಿ ನಡೆದ ಫ್ಯಾಂಟಬ್ಯುಲಸ್ ಫೆಮಿನಾ ಮಿಸ್ ಇಂಡಿಯಾದಲ್ಲಿ ನೇರವಾಗಿ ಪ್ರವೇಶವನ್ನು ಪಡೆದರು. ಅಲ್ಲಿ ಅವರು ರಿಚಿಲ್ ಮಿಸ್ ಬ್ಯೂಟಿಫುಲ್ ಹೇರ್ ಬಿರುದು ಪಡೆದರು. ವೃತ್ತಿ. ರಾಗಿಣಿಯವರು ಮೊದಲು ವೀರ ಮದಕರಿ ಚಿತ್ರ ಮಾಡುವುದರ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಪ್ರವೇಶಿಸಿದರು. ನಂತರ ಅದೇ ವರ್ಷದಲ್ಲಿ ಗೋಕುಲ ಚಿತ್ರದಲ್ಲಿ ಕಾಣಿಸಿಕೊಂಡರು. ನಂತರ ಇವರು ಐದು ಚಿತ್ರದಲ್ಲಿ ನಟಿಸಿದರು ಹಾಗೂ ಮಲಯಾಳಂ ಚಿತ್ರವಾದ ಕಂದಹಾರ್ ಚಿತ್ರದಲ್ಲಿ ಮೊದಲು ನಟಿಸಿದರು. ಎರಡು ಸಾವಿರದ ಹನ್ನೊಂದರಲ್ಲಿ ಸುದೀಪ್ ಜೊತೆ ಕೆಂಪೇಗೌಡ ಚಿತ್ರದಲ್ಲಿ ನಟಿಸಿದರು. ಅದೇ ವರ್ಷದಲ್ಲಿ ಕಳ್ಳ ಮಳ್ಳ ಸುಳ್ಳ ಚಿತ್ರದಲ್ಲಿ ತುಪ್ಪ ಬೇಕಾ ತುಪ್ಪ ಎಂಬ ಹಾಡಿಗೆ ನೃತ್ಯವನ್ನು ಮಾಡಿ ಪ್ರಸಿದ್ಧಿ ಪಡೆದರು. ಹಾಗೂ ಪ್ರಮುಖ ನಟರಾದ ಉಪೇಂದ್ರ ಅವರ ಜೊತೆ ಆರಕ್ಷಕ ಚಿತ್ರ ಹಾಗೂ ಶಿವರಾಜ್ ಕುಮಾರ್ ಜೊತೆ ಶಿವ ಚಿತ್ರದಲ್ಲಿ ನಟಿಸಿ ಅತ್ಯುತ್ತಮ ನಟಿ ಪ್ರಶಸ್ತಿಯನ್ನು ಪಡೆದರು. ಚಲನಚಿತ್ರಗಳು ಎರಡು ಸಾವಿರದ ಒಂಬತ್ತರಲ್ಲಿ ವೀರ ಮದಕರಿ, ಎರಡು ಸಾವಿರದ ಒಂಬತ್ತರಲ್ಲಿ ಗೋಕುಲ, ಎರಡು ಸಾವಿರದ ಒಂಬತ್ತರಲ್ಲಿ ಗಂಡೆದೆ, ಎರಡು ಸಾವಿರದ ಹತ್ತರಲ್ಲಿ ಹೋಳಿ, ಎರಡು ಸಾವಿರದ ಹತ್ತರಲ್ಲಿ ನಾಯಕ್, ಎರಡು ಸಾವಿರದ ಹನ್ನೊಂದರಲ್ಲಿ ಕೆಂಪೇಗೌಡ, ಎರಡು ಸಾವಿರದ ಹನ್ನೊಂದರಲ್ಲಿ ಕಳ್ಳ ಮಳ್ಳ ಸುಳ್ಳ, ಎರಡು ಸಾವಿರದ ಹನ್ನೊಂದರಲ್ಲಿ ಕಾಂಚನ, ಎರಡು ಸಾವಿರದ ಹನ್ನೆರಡರಲ್ಲಿ ಆರಕ್ಷಕ, ಎರಡು ಸಾವಿರದ ಹನ್ನೆರಡರಲ್ಲಿ ಶಿವ, ಎರಡು ಸಾವಿರದ ಹದಿಮೂರರಲ್ಲಿ ಬಂಗಾರಿ, ಎರಡು ಸಾವಿರದ ಹದಿನಾಲ್ಕರಲ್ಲಿ ರಾಗಿಣಿ I P S, ಎರಡು ಸಾವಿರದ ಹದಿನಾಲ್ಕರಲ್ಲಿ ನಮಸ್ತೆ ಮೇಡಮ್, ಎರಡು ಸಾವಿರದ ಹದಿನೈದರಲ್ಲಿ ಶಿವಮ್, ಎರಡು ಸಾವಿರದ ಹದಿನೇಳರಲ್ಲಿ ವೀರ ರಣಚಂಡಿ, ಎರಡು ಸಾವಿರದ ಹದಿನೆಂಟರಲ್ಲಿ ಕಿಚ್ಚು, ಎರಡು ಸಾವಿರದ ಹದಿನೆಂಟರಲ್ಲಿ the terrorist. Ragini Dwivedi ಜೀವನದ ಚರಿತ್ರೆ ಬಗ್ಗೆ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಹೊಸಬರು ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಯೂಟ್ಯೂಬ್ನ್ಯಾಗ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.